ಎಲ್ಲ ಯಾವ ನಿಮ್ಮ ಮೂಳ ಹಳೆ ಮೂಳ ಅಲ್ಲಲ್ಲೇ ಎದುರು ಬರೋ ಹೆಣ್ಮಕ್ಳು ನೀ ಕಣ್ಣ ಕಾಣುದಿಲ್ಲನು?
ಏ ಹುಡುಗಿ,
ಏನ
ಅಗದಿ first class jeans pant T shirt ಹಾಕೊಂಡ್ ಹುಡುಗ ನಿನ್ನ ಕಣ್ಣಾಗ ಏನ ಕಾಣ್ತಾನು ಏನ್ ಇಲ್ಲೋ?
ಯಾ ತಡಿ, ಚೀಲ ಬೇಕ ನೀನ್?
ಏ
ಆ ಚೀಲ ಬೇಕ? ಆಂಟಿ ಚೀಲ ಇಲ್ಲ ಹುಡುಗಿ ಚೀಲ ಕೈ ಹಾಕಲ್ಲ ಕುರಸಾಲೆ.
ಏ,
ಹರಿದನ್ರು ಯವ್ವ, ನಂದು ಹರಿದನ್ರು ಚೀಲ ಚೀಲ ಚೀಲ.
ಆನಿ ಮಾಡು.
ನೀವೇ ಹಾವರ್ತೀರಿ ಏನದೆ ಅಂತ ಹೇಳಿ ನನ್ನ ಚೀಲ ಹರ್ದಾನ.
ಅಯ್ಯೋ ಬರ್ರಿಯಪ್ಪೋ ಬರ್ರಿ, ಈಕ ಚೀಲಕ್ಕ ಸಿಕ್ಕ ನನ್ನ ಪೆನ್ನಾಗಿನ ಮಸೀನ ಸೋರ್ಲಾತತಿ. ಬರ್ರಿ ಓ ಮಹೇಶಣ್ಣ ಬರ್ರಿ.
ಲೇ ಯಾವ್ಲಿ ನೀ ಗಂಡಸ, ಹೊಳೆ ಗಂಡಸ ಅಲ್ಲಿ ಇಷ್ಟು ದಿನ ಆದ್ರೆ ಯಾರ ಬಂದಾಗ ಬರ ಹಿಂಗ ಮಾಡಿ ಟಚ್ ಮಾಡ್ದಿಲ್ಲ ಅಂದು.
ಹಾ ಹಾ
ಹೆಂಗದಿಯವ?
ಆ ಹಿಂಗದಿನ್ನಪ್ಪ ಅಂತದ್ರಾಗ ನೀವು ಬಂದು ನಂದು ಹರಿದಿಟ್ಟಲ್ಲೋ.
ಹಾ ಹಾ ಏನ ಹುಡುಗಿನಿಂದ ಹರಿದಿದ್ದು?
ನನ್ನ ಮೂಳ ಹಳೆ ಮೂಳೆ ಅಟ್ಯಾಕ ಬರ್ತಿ ಹರಿದಿದ್ದು ನನ್ನ ಚೀಲ.
ಹಿಂಗ ನಾ ಬ್ಯಾರೆನೆ ತಿಳ್ಕೊಂಡಿದ್ದಾಳ.
ಅಲ್ರಿ, ಈಗ ನಾ ಮನೆಗೆ ಹೋಗ್ತೀನಿ. ನಾ ಮನೆಗೆ ಹೋದ್ಮೇಲೆ ನಮ್ಮ ಬರ್ತಾನ, ಮಗಳೇ ನಿಂದೆಲ್ಲ ತಿಂದ ಚೀಲ ಅಂತ ಕೇಳಿದ್ರೆ ನಮ್ಮ ಅಪ್ಪಗ ನಾ ಏನು ಹೇಳ್ಬೇಕ್ರೆ?
ಹೊಡಿ ಒಂದು ಗಜ್ಜ.
ಏ ಹುಡುಗಿ,
ನಿಂದೇನ್ರ ಬೇರೆ ತಿಂದೈತಿ ಮತ್ತ ಸುಮ್ಮನೆ ಡಿಸ್ಟರ್ಬ್ ಮಾಡ್ಬೇಡ ನೀ ನಮಗ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಯಾಕ ನೀ ಬೇಡ್ಕೊಂಡ್ ತಿನ್ನಕತ್ತೇನು? ಹಾ ಹೇಳ ನಿಂದೇನು ಏನ?
ಏ ಏ ಹುಡುಗಿ, ಸುಮ್ಮನೆದಲ್ಲ ಇಲ್ಲ ನಿನ್ನ ಮುತ್ತಾಗಿತ್ತ ಸತ್ತಾನ ಹಾಡಾಡ್ಕೊಂಡು ಅಳ್ಳಾಕತ್ತಿ.
ಆ ನೋಡೆ ಮಾಡ್ದೆಲ್ಲ ಮಾಡಿ ಮತ್ತೆ ಏನಾತು ಅಂತ ಕೇಳಕತ್ತನ. ನೋಡಿಲ್ಲ ನಮ್ದೆಲ್ಲ ಹರಿದಿಟ್ಟಿ ಚೀಲನ. ನಮ್ಮಪ್ಪ ಕೇಳಿದ್ರ ನಮ್ಮಪ್ಪಗನ ಏನ್ ಹೇಳ್ಬೇಕು ಹುಡುಗ?
ಅಯ್ಯೋ ದೇವರೇ, ಇದೇನ್ ಗತಿ ಬಂತ್ರಿ ಅಂತ ನನಗ. ಸುಮ್ಮನಿಂದ್ರ ಹುಲಿಗಿ ಸುಮ್ಮನಿಂದ್ರ, ಎಲ್ಲಿ ನಮ್ಮ ಸಾವಳಿಗೆ ಅಣತಾಂಬ್ರ ಎದ್ದ ಹುಡುಗಿ ಸ್ವಲ್ಪ ಗಿಡ್ಡದಾಳ ಇರ್ಲಿಕ್ಕರೆ, ಹುಡುಗ ಸ್ವಲ್ಪ ಹೈಟ್ ಅದಾನಲ್ಲ, ಎಲ್ಲಿ ಡಿಕ್ಕಿ ಹೊಡೆದು ಏನು ಮಾಡಿದು ಏನಿಲ್ಲೋ ಅಂತ ಹೇಳಿ ಎದ್ದು ಬಂದು ಬಡದಗಿದ್ದಾರ.
ಸುಮ್ಮನೆ ನಿಂತಿನ್ನ.
ಸುಮ್ಮನಿಲ್ಲ ಹುಡುಗಿ, ಸುಮ್ಮನಿಲ್ಲ.
ಏನಂದೆ? ಬದಾಮಿ ಐಶ್ವರ್ಯ ಗಿಡ್ಡೆ ಯಾವನೋ ಯಾವನೋ ಗಿಡ್ಡೆ ಅಂದವ?
ಗಿಡ್ಡಿ ಅಂದ್ರೆ ಹಾಳಾಗೋರ್ ನೀವು ಅಲ್ಲೇ. ದೋಸ್ತ, ಇಲ್ಲ ಕೇಳ, ಒಂದು ದಂಡ ಕೊಡು. ಇಲ್ಲಂದಿ ನಮ್ಮ ಊರಾಗ ಹನುಮಪ್ಪ ಗುಡಿ ಬಾಳ ಅದಾವ. ಹನುಮಪ್ಪ ಗುಡಿ ಕಂಬ ಕಟ್ಟಿಸಿಲ್ಲ ಮತ್ ನಾನ್ ನಿನ್ನ.
ಆಯ್ತು ಹುಡುಗಿ, ನೀ ಎಷ್ಟು ಬೇಡ್ತಿಲ್ಲ ಅಷ್ಟು ದಂಡ ಕೊಡ್ತಾನ ಮತ್ನ.
ಒಂದ್ ವೇಳೆ ನೀ ದಂಡ ಕೊಡ್ಲಿಕ್ಕೆ ದೋಸ್ತೆ, ನಾ ಮಾತ್ರ ನಿನ್ನ ಕಂಬಕ್ಕ ಕಟ್ಟಿಸ್ತೀನಿ ನೋಡ.
ಹಾ. ಹುಡುಗಿ, ಹನುಮಪ್ಪನ ಗುಡಿ ಕಂಬಕ್ಕೆ ಮಾತ್ರ ಒಯ್ಬೇಡ, ನಾನು ಇಲ್ಲೇ ಮುಗಿಸ್ಬಿಡ.
ಹಾ, ಎಲ್ಲಿ ಮತ್ತೆ ಎಲ್ಲಿ? ಎಲ್ಲಿ?
ಅಂದಂಗ ಮೇಡಮ್, ನಿಮ್ಮ ಹೆಸರು ಏನ್ರ ಸ್ವಲ್ಪ ಹೇಳ್ರಲೆ.
ಅಯ್ಯೋ, ನನ್ನ ಹೆಸರು
ತೋರ್ಸೋದು ತೋರಿಸ್ತಿ ಹೆಂಗ್ ಜಾನ್ಪದ.
ದೊಡ್ಡಕ್ಕೆ ಏನು?
ಏ ತಂಗ್ಯಾಕಿನಂತೆಲ್ಲ ಒದರ್ಸ್ಬಾಂಡಿ ಗೋಪಾಲ. ನೋಡ್, ತಂಗ್ಯಾಕಿ ಹಿಂದದೆಲ್ಲ ಒದರ್ಸ್ತಾನ ನೀವ. ಹೆಸರು ಅಂದಿಲ್ಲ.
ಹಾ.
ನನ್ನ ಹೆಸರು, ನನ್ನ ಹೆಸರು ಬಾಯ್ ಮಣ್ಕೆ ತುರುಕ್ತಿ ಮನ ಗಿಡ್ಡಿ ಅಂದಂದ್ರ. ನಾನ್ ನಿನಗೆ ಹುಟ್ಟಿನ
ಏ
ಮತ್ ಗಿಡ್ಡಿ ಅಂತಲ್ಲ, ನಮ್ಮ ಅಪ್ಪ ಹುಟ್ಟಿನ, ನಮ್ಮ ಅಪ್ಪನ ಗಿಡ್ಡಿ ಅಂತ ಹೇಳಿ ನೀ ಯಾಕಂತಿ ನನಗೆ? ನೋಡ್ರಿ, ನನ್ನ ಹೆಸರು ಆರ್ತಿ ಅಂತ.
ಪ್ರೀತಿ ಹಂಗೆ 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 ಹಂಗೇನ್ ತಿಳ್ಕೊಡ, ಪ್ರೀತಿಯಿಂದ ಕರಿತಾರೆ ನಿನ್ ಗಿಡ್ಡಿ ಅಂತ ಹೇಳೋರು.
ಹಾ, ಹೌದಾ?
ಅಂದಂಗ
ಆತ, ಹೊಟ್ಟೆಗೆ ಹಾಕೋತೀನಿ. ನೀವು ಮಾಡಿದ ತಪ್ಪುಗಳನ್ನ ಮತ್ತೆ ನೀವೇನ್ರಿ ವಿಚಾರ ಮಾಡ್ರಿ.
ಅಂದಂಗ ಈಕೆ
ಅರೇ ತಡಿ, ಪೂರ್ತಿ ಹೆಸರಲ್ಲಿ ಯಾಕೆ ಅವಸರ ಮಾಡ್ತಿ?
ಹಾ ಹೇಳ.
ಸಮಾಧಾನ, ಬರ ಟೈಮ್ ಇವು ಒಂದಾಗಿತ್ತು, ಎರಡಾಗಿಲ್ಲ. ಸಮಾಧಾನ ಇಲ್ಲ. ಆದ್ರೆ ಇಲ್ಲ, ನಮ್ಮ ಮಕ್ಳು ನಿಂತ್ರಲ್ಲ ಅಂತ ಬರ ಎಲ್ಲಾರು ಆಚೆ ಮಕ್ಳು ನಿಂತಿಲ್ಲ, ಎಲ್ಲರೂ ಪ್ರೀತಿಯಿಂದ
ಹಾ.
ಬಂದಾಳೆ.
ರತಿ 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 ಅಂತ ಹಿಂಗ್ ಕರ್ತಾರ ನೋಡ್ಲಿ ಇವ್ರೆಲ್ಲಾರು.
ಅಂದಂಗ ಈಗ ಹೆಸರು ರತಿ, ನನ್ನ ಹೆಸರು ಮನ್ಮಥ.
ಅಲ್ಲ, ಸೀನರ್ ಮುಗಿಲ್ತಡ್ರಿ.
ಇಬ್ಬರು ಸೇರಿರ ರತಿ ಮನ್ಮಥರು.
ಬಾಳ ಕಾಟ.
ಅಂದಂಗ ಮೇಡಮ್, ನಿಮ್ಮ ಹೆಸರು ಸೂಪರ್ ಐತ್ರೆ?
ಅಲ್ಲ, ನನ್ನ ಹೆಸರು ಮಸ್ತ್ ಐತಿ, ಮತ್ ನಿನ್ನ ಹೆಸರು ಅಂತ ಗೊತ್ತಾಗ್ಲಿಲ್ಲಲ್ಲ.
ಮೇಡಮ್, ನನ್ನ ಹೆಸರು ಮನ್ಮಥ ಅಂತ.
ಹಾ, ಮನ್ಮತ.
ಹಾ, ಎಲ್ಲಾರು ಪ್ರೀತಿಯಿಂದ ಮನ್ಮಥ ಮಾವ ಅಂತ ಕರಿತಾರ ನೋಡ ಹುಡುಗಿ.
ಹೌದು. ಏ
ಮಾಮ ನೋಡೋನು, ಮಾಮ ನೋಡೋನು,
ಯಾರ್ರಿ ನಿನಗ ಮಾಮ ಅನ್ಲೆ ಅಣ್ಣ ಅಂತಿ ನೋಡ್ ಹೆಂಗ,
ಅನ್ನ ನೋಡೋಣ ಮಾಮ ಅಂತ ಹೇಳಿ. ಹಾ.
ಮಾಮ ನೋಡೋನು.
ಅಣ್ಣ ಅಂತಿ ನೋಡ್ ಹೆಂಗ.
ನೀಗ್ಲವ್ರ ಅತ್ತಾರ ಇದನ್ನ ಅಣ್ಣ ಅಂತ ಹೇಳಿ ನೀಗ್ಲವ್ರ ಅತ್ತಾರ. ಹಾ,
ಹೌದಾ ದೋಸ್ತ, ಒಂದ್ ಮಾತು ಹೇಳ್ತೀನಿ ತಿಳ್ಕೊ.
ಹೇಳ.
ಮಾವ ಅಂದ್ರ ನಾ ಮಾಡಿಲ್ಲ ಲವ್ನ, ಅಣ್ಣ ಅಂದ್ರ ಬಿಟ್ಟಿಲ್ಲ.
ಹಾ ಹಾ ಹಾ.
ಓ ಹೆಣ್ಮಗು, ಹೆಣ್ಮಗು.
ಅಲ್ಲ, ಮತ್ ನಿನ್ನ ಹೆಸರು ಏನೋ ದೋಸ್ತ?
ಏನ್ ಹೇಳಿ ಈಗ?
ಮನ್ಮತ ಅಲ್ಲ, ಮತ್ ನೀ ಏನ್ ಕೆಲಸ ಮಾಡ್ತಿ?
ಹಾ, ನೋಡ್ ಹುಡುಗಿ, ಕೈಯಾಗ ಪೆನ್ ಬಕ್ಕ ಹಿಡ್ಕೊಂಡ್ರೆ ಗೊತ್ತಾಗೋದಿಲ್ಲ ನಿನಗೆ ಏನ್ ಕೆಲಸ ಮಾಡ್ತಾನ ಅಂತ ಹೇಳಿ.
ಹಾ, ಎಲ್ಲೈತಿ ಬಿಟ್ಟು ಬಂದೇನ? ನಾ ಬಾಯ ಮಾಡಕ್ ತರಕ್ ಏನಾಗೈತೆ? ಅಂದ್ರ ನೀವು ಸರ್ಕಾರ ಕೆಲಸ ಮಾಡ್ತೀರೇನ್ರಿ? ಸರ್ಕಾರಿ ಕೆಲಸ ಮಾಡ್ತೀನ?
ಹೌದಾ ಹುಡುಗಿ, ಸರ್ಕಾರಿ ಕೆಲಸ ಮಾಡ್ತಾನ.
ಓಹೋ.
ನಾ ಪಂಚಾಯತಾಗ ಪಿಡಿಯೋದನ ತಿಂಗಳಿಗೆ 30,000 ರೂಪಾಯಿ ಪಗಾರ ಆಯ್ತು ನೋಡ ಹುಡುಗಿ, 30,000.
ಯುವ ನಾವಲ್ಲಿ ಅಲ್ರಿ, ತಿಂಗಳಿಗೆ 35,000 ರೂಪಾಯಿ ಸಂಬಳ ಅಂತೆ. ಇವನು ನಾ ಇವನು ಹೆಂಗಾರ ಮಾಡಿ ನನ್ನ ಬಲ್ಯಾಗ ಹಾಕೋಬೇಕು. ಯಾಕಂದ್ರೆ ಇವನು 35,000 ರೂಪಾಯಿ ಸಂಬಳ ಎಲ್ಲ ನನಗ ಆಗತ್ತೆ. ಹೆಂಗಾರ ಮಾಡಿ ನನ್ನ ಬಲ್ಯಾಗ ಹಾಕೋತೀನಿ ಮಗನ್ನ.
ಏ ರತಿ, ಏ ರತಿ, ಏನ್ ವಿಚಾರ ಮಾಡಕತ್ತೆ ಆ ಕಡೆ ತಿರುಗಿ?
ಅಲ್ಲ, ಅದೆಲ್ಲ ಏನಿಲ್ಲ. ಈ ಕೈಯಾಗ ಬುಕ್ಕ ಪೆನ್ ಯಾಕೆ ಹಿಡ್ದ್ರ ನೀವು?
ಇದ ನಮ್ಮ ಸಾವಳಿಗೆ ಅಣ್ಣತಮ್ಮರು ಸ್ವಲ್ಪ ಕರೆಂಟ್ ಬಿಲ್ ತುಂಬಿದಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಅವ್ರ ಮನೆಗೆ ಹೊಂಟಿದ್ ನಾವು ಕರೆಂಟ್ ಬಿಲ್ ತುಂಬ್ಕೊಳಾಕ.
ಆ ಅಂದ್ರ ಇವತ್ತು ರಾತ್ರಿ ಬರ್ತೀರಂತಂಗಾತು
ಮಲಾಮ್ ಐತೇನ್ರಿ?
ಏ
ತುಂಬಿಸ್ಕೊಳಕ.
ನಾವು ತಯಾರದೀವು, ಎಲ್ಲಿ ಬರ್ಬೇಕು ಹೇಳು?
ಹೌದಾ?
ಹಾ,
ಶೆಡ್ಡಿ ಬಾ, ಶೆಡ್ಡಿಗೆ ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ,
ಮಲಾಮ್ ಐತೇನ್ರಿ?
ಕುಂಟೆ ಪಿಲ್ಲೆ ಆಡೋಣ
ಕುಂಟೆ ಬಿಲ್ಲೆ ಆಡೋನು, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋನು, ಶೆಡ್ಡಿಗ್ ಬಾ. ಅಂದ್ರೆ ಇವತ್ತು ರಾತ್ರಿ ಬರ್ತಿಲ್ಲ ತುಂಬಿಸ್ಕೊಳಕ್ಕೆ?
ಬರ್ತಾನ ಬರ್ತಾನ. ನೀ ಏನ ಕರೆಂಟ್ ಬಿಲ್ ತುಂಬಿಸ್ಕೋಬೇಡ, ನಿನಗ್ ಫ್ರೀನ ಒಟ್ಟ, ನೀ ಏನು ಟೆನ್ಷನ್ ಮಾಡ್ಕೋಬೇಡ.
ಹಾ, ನನಗ ಪ್ರಿಯ
ಹಾ, ನೀ ಏನು ಕರೆಂಟ್ ಬಿಲ್ ತುಂಬುದು ಒಟ್ಟ ಬೇಡ.
ಒಟ್ಟ ಬೇಡ.
ಅಂದಂಗ
ಆಪರೇಷನ್ ಆಗೈತೇನ್ರಿ?
ಯಪ್ಪ ಸಮಾಧಾನ, ಸಮಾಧಾನ ಯಪ್ಪ, ಸಮಾಧಾನ.
ಒಂದ್ ರತಿ, ಇದ ಹುರುಪಿನ್ಯಾಗ ಒಂದು ಬೆಳ್ಳೆ ಏನ?
ಹಾ ಹೇಳ.
ಮೇಡಮ್ ಮಾರ,
ಹೋಗಿ ಈ ಬರ ನಮ್ಮ ಅಪ್ಪ ಬಂದನ ಮ್ಯಾಲೆ.
ಮೇಡಮ್ ಮಾರ,
ಈ ಕಟ್ಟ ಮಾಲಕ್ರ ಮ್ಯಾನೇಜರ್ ಎಲ್ಲ ಬರ್ತಾವ ಸ್ಟೇಜ್ ಮೇಲೆ.
ಹಾ ಹಾ, ಬೆಳ್ಳಿ
ಮಕ್ಕಳಾಗ್ಯಾವನ್ರಿ?
ಏ ಚಾಲ ಮಾಡ ಮೊದಲೇ ಮಾತ್ರ.
ಬೆಳ್ಳಿ.
ಆಪರೇಷನ್ ಆಗೈತೇನ್ರಿ? ಆಪರೇಷನ್ ಆಗೈತೇನ್ರಿ?
ಯಾಕ ಬಂದ ಮಾಡ್ತೀನಿ ಅಪರ್ಸನ್
ಹೇಳ ಐಸು ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನಂಗಾರ ಮುಟ್ಟುತ್ತೇನೆ, ನಾನಿನ ಬಿಡುವುದಿಲ್ಲ. ಸಾವಳಿಗೆ ತುಂಬ ಓಡಾಡಿ ಅಂತಿದ್ದೀನಿ ನನ್ನ ಗಂಡಂತೆ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯತೇನಂತೆ.
ಮಾಜಿ ಲವರ್ ಅಂತ.
ಹೌದಲ್ಲ ಹೌಸ್ನ ರಹುವ
ಸೋಮು ಹಾಗ ಊರ್ ಮೀನ್ರಿ.
ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಹೌಸ್ನ ರಹುವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಹೌದಾ? ಸಮಾಧಾನ. ಏನಪ್ಪ ನಿಂದು?
ಮೊದಲ ನೀ ಯಾರು?
ಬದಾಮಿ ಐಶ್ವರ್ಯ.
ಸೋಮು ಹಾಗ ಊರ್ ಮೀನ್ರಿ.
ನೀ ಸುಮ್ ಬರ್ಸ ಹೇಳ್ ಮಿಂಡ್ರಿ. ಒನ್ಲಿ ಫಸ್ಟ್ ಪಲ್ಪಲ್.
ಹೇಳ ಐಸು ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಸಾವಳಗಿ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ ಬಿಡುವುದಿಲ್ಲ. ಹೇಳ ಐಶ್ವರ್ಯ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಸಾವಳಗಿ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ ಬಿಡುವುದಿಲ್ಲ.
ಹೌದಾ?
ಕಾಲೇಜ ತುಂಬ ಓಡಾಡಿ ಅಂತಿದ್ದೀನಿ ನನ್ನ ಕಲ್ಲಂಗ. ನಗಿ ನಗಿ ಹೊಂಟಿದಿ ಮಗಳರ ದಿವಸ ಕರಿಯತೀನಲ್ಲ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗುಂಡ ನೋವ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗುಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ.
ನಡ್ಯಾಕ ಸಾಧ್ಯನೇ ಇಲ್ಲ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಅಪ್ಪಂದ ಏನ್ ಜಾಡ್ಸ್ಬೇಕು?
ಬಂದ್ ಮಾಡ್ರಿಪ್ಪ. ಯವ್ವ ನನ್ನ ಮಗಳ ರತಿ, ಎಲ್ಲಿ ಹೋಗಿದ್ದೇವ ನಿನ್ನ ಅವನ? ಹುಡುಗಿ ಅಂದ್ರ ಸಣ್ಣ ಹುಡುಗಿ ಐತ್ರಿ, ಗಡಿಗಿ ಹೊತ್ತು ಬೆಡಿಗಿ ಬೇ ಯವ್ವ ರತಿ. ಮಾರ್ಕೆಟ್ಗೆ ಹೋಗಿ ಕಾಯಿಪಲ್ಯ ತಗೊಂಡ್ ಬಾ ಅಂದ್ರ ಇಲ್ಲೇನ್ ಮಾಡಾಕ್ ಕುಂತೀವೋ ನಿನ್ನ ಅವನ?
ಯಪ್ಪ ಯಪ್ಪ, ನಾ ಏನು ಮಾಡಿಲ್ಲಪ್ಪ, ನಾ ಸುಮ್ಮನೆ ನಿಂತಿನ್ನ.
ಏನು ಬೇ ಇದು ಮೆಣಸಿನಕಾಯಿ ಕಾಟ ಹೆಚ್ಚಾಗೈತಿ. ನಿನ್ನ ಚೀಲದಾಗಿಂದ ಉದ್ದನ ಸೌಂತಿಕಾಯಿ ಹೊರಗೆ ಬಂದತಿ ಅಂದ್ರ ನನಗೆ ಯಾಕೋ ಸಂಶಯ ಬರಾಕತ್ತೈತಿ.
ಹಾ.
ಹೌದು, ಈ ಮಂಗ್ಯಾನ ಮಗ ಯಾರು?
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಹಾಗಿಲ್ಲ ಬೈಬೇಡ ಅಪ್ಪಾಜಿ, ಹಾಗಿಲ್ಲ ಬೈಬೇಡ. ಪಾಪ ಇವ ಅದನ್ನಂತೇಳಿ ನಿನ್ನ ಮಗಳ ಕೈ ಚೀಲ ಉಳ್ದೈತಿ ಇವತ್ತ. ಇಲ್ಲ ಅಂದಿ ಈ ಊರ ಹಂದಿ ಕೈಗ ಸಿಕ್ಕ ಹೊರದು ಊರ ಬಾಗಲಾಕಿತ್ತು ನಿನ್ನ ಮಗಳ ಕೈ ಚೀಲ ಅನ್ನೋದು.
ಹೌದ್ರಿ ಯಜಮಾನ್ರ, ಜರ್ ಕರ್ತ್ ನಾ ಇರ್ಲಿಕ್ಕಂದ್ರನ ನಿನ್ನ ಮಗಳ ಚೀಲ ನಮ್ಮ ಸಾವಳಿಗೆ ಹುಡುಗರ ಕೈಯಾಗ ಸಿಕ್ಕ
ಹಾ, ಅದನ್ನ ಹಾಕ್ಯಪ್ಪ.
ಚಾರ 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 ಅಂದದ್ ಹೊಕ್ಕಿತ್ ನೋಡ.
ಅದ್
ಕಲಸ್ಬ್ಯಾಡ್ಲೆ ತಮ್ಮ, ಮೊದಲ ಆಡಿನಿ ನಾನು ಇಂಥ ಆಟ
ಹಾಕು ಸ್ಟ್ರೇಟ್
ಹಾ
ಸರಿ ಇಲ್ಲ ಮಗನ ನಿನ್ನ ನೋಟ.
ಎದ್ದೋಗ್ರ ಮಂದಿ.
ಹಾ, ತಿಳಿಬ್ಯಾಡ್ರಿ ತಲಾಟಿ ಅವ್ರು, ನನ್ನ ಬಾಳ ಕೆಟ್ಟ. ಯಾಕಂದ್ರೆ ನಾ ಈ ಊರಾಗ ಬಾಳ ಸೈಲೆಂಟ್.
ಬಡಿಬ್ಯಾಡ್ಲೆ ನನ್ನ ಮುಂದ ಮಾತಿನ ಪಂಟ, ನೀ ಆಗಿ ಮಗನ ನಮ್ಮ ಹೊಲದಾನ ಒಣ ಗೊಂಜಾಳ ದಂಟ. ನಿಮ್ಮಂತ ಹುಡುಗರಿಗೆ ಸಾವಳಗಿ ಊರಾಗ ಬಹುದೂರ್ ಬಂಟ.
ಎಲ್ಲೇ ನಿಮ್ಮೂರ್ ಪಿಂಡ್ರ ಮಕ್ಕಳೇ, ಸಾಕು ಮಾಡ್ರು ನಿಮ್ಮ ಒಗಟ. Once more. ತಡಿ, ವಡಪ್ಪ ಇನ್ನ ಐತಿ ಮುಗ್ದಿಲ್ಲ. ಸಾಕು ಮಾಡ್ರು ನಿಮ್ಮ ಒಗಟ. ಹೋಗಿತ್ತೀನಿ ನಾ ತಲಿ ಕೆಟ್ಟೆ. ಹಿಡಿರ್ಲ ನಿಮ್ಮೂರ ಒಳ್ಳೆ ರೊಟ್ಟಿ ಹಿಡಿರ್ರಿ.
ಲೇ ತಮ್ಮ, ಇದ ಒಮ್ಮೆ ನನ್ನ ಮಗಳು ಕೂಡ ನಿತ್ತಿ, ಇನ್ನೊಮ್ಮೆ ನಿತ್ರ ನಿನ್ನ ಸೊಂಟನ ಮುರಿತನ ಬಾಳ ಸ್ವಾಕೆ.
ಹಾ, ಬಾಳ ಹುಷಾರು.
ಆಯ್ತಾಯ್ತು ಮಾವ, ಇನ್ನೊಮ್ಮೆ ನಿನ್ನ ಮಗಳದ್ರ ಒಟ್ಟ ಕೂಡುದಲ್ಲ, ಈಕಿ ಸನೇಕ ಬರಂಗಿಲ್ಲ ಆತಲ್ಲ.
ಲೇ ಮಗನ, ಇದ ಒಮ್ಮೆ ಮಾವ ಅಂದಿ, ಇನ್ನೊಮ್ಮೆ ಮಾವ ಅಂದೆ ಅಂದ್ರ ತಗೋತನ ಕೊಡ್ಲಿಕ್ಕವ ನನ್ನ ಕೈಯಾಗ ಮಗನ ನಿನ್ನ ಸಾವ.
ಏ ಮಾವ, ಇವ್ನವನ ಹುಡುಗಿ ಓಕೆ ಅಂದತಿ, ಹುಡುಗನು ಓಕೆ ಅಂದತಿ, ಇವ್ನವನ ಸಂಬಂಧ ಸಂಬಂಧ ಕೂಡು ಟೈಮ್ದಾಗ ಯಾಕೆ ಸಾವಿನ ಮಾತಾಡ್ತೀವೋ ಮಾವ?
ಮತ್ ಹೌದು, ನಾ ರಾಚಿ ಇದ್ದೀನಿ ಈಗ.
ಲೇ ಮಗನ, ಕೊಡಬಾರ್ದು ಕೊಟ್ಟನಂದ್ರ ನಿನ್ನ ಮೂಗುಣ್ಯಾಗಿನ ಸುಂಬಳ ಸಿಡದ ಶಾಂತವೈ ಸಿರಿಯಾಗ ಸೇರಿತ್ತ ಮಗನ.
ಯಾವ ಯಾ ಚೀಚಿ ಓ ಓ
ಯವ್ವ ಮಗಳ, ನಿನ್ನವನು ಇವನ್ ಸಂಗಾಟ ನಿಂದೇನ ದಗದ ನಡಿಯೋ, ನಿನ್ನವನು ಹೋಗು ನಡಿ.
ಹೋಗುನಂತ ಯಾವ ಮನೆಗೆ ಹೋಗೋಣ?
ಏ ಬರುದಿಲ್ಲ, ಟೈಮ್ ಭಾಳ ಆಗೈತಿ ಬರ್ರಿ.
ಹೌದಲ್ಲ
ಮುಂದೆ ಪಾತ್ರದವ್ರಿ.
ಮಾಮ?
ಹಾ ಹೇಳ, ಹೇಳ, ಹೋಗಿ ಬಾ.
ಮಾಮ, ನಾ ಹೋ ಬರ್ಲ ಮನೆಗೆ? ಟಾಟಾ ಟಾಟಾ ಮಾಡಿನ ಟಾಟಾ ತಡಿಯಪ್ಪ,
ಯವ್ವ ಬಾ, ಯವ್ವ ಮಗಳ ಬಾರ ಯವ್ವ.
ಟಾಟಾ
ತಡ್ಕೋ ತಡ್ಕೋ. ಟಾಟಾ ಹಿಡ್ಕೊಂಡು ನಮ್ಮಪ್ಪನ ಊಟ.
ಟಾಟಾ. ಬಾಯಾಗ ನನ್ನ ಗೂಟ.
ಓಯ್, you don't tell.
ಸೀದಾ ಮಾತಾಡ, ಸೀದಾ ಮಾತಾಡ್ತ ನಾನು.
ಅರ್ಧ ಕಿಲೋದ
You dental ಅರ್ಧ ಕಿಲೋ ನಿಮ್ಮ ಇವು ಡೆಂಟಲ್ ಅರ್ಧ ಕಿಲೋ ನಿನ್ನ ಅವನು ಸುಮ್ಮನಿಲ್ಲ.
ಹೌದಾ?
ಈ ಡೈಲಾಗ್ ನಾ ಮೊದಲೇ ಕಲ್ತ್ ಬಂದನ.
ತಡಿ,
ಯವ್ವ
ಈ ಡೈಲಾಗ್
ಏ ತಡಿ, ಮೈಕರ್ ಬಿಡಿ, ಯಾಕೋಸ್ಕರ ಮಾಡ್ತಿ ದೋಸ್ತೆ?
ಬೆಳಕಾಗ್ಲಕ ಬಂದೈತಿ ಬಾ.
120 ರೂಪಾಯಿ 100 ರೆಡ್ ಬುಲ್. ಸುಮ್ಮನಿಲ್ಲ ಮಾಮ ಅನ್ನಕತ್ತೀನಿ, ಬ್ಯಾರೆ ಏನೂ ಅಲ್ಲ. ಹೋಗ್ಬರ್ಲ ಮನೆಗೆ, ಬಾಯ್.
ಏ ಎಣ್ಣಿ ಮೇಲೆ ಎಣ್ಣಿ, ಸುಮ್ಮನೆ ಎಣ್ಣಿ ನಿನ್ನ ತಿಳಿಯಾಗ ನಾನು.
ತಡ್ಕೋ ತಡ್ಕೋ, ನಂದೊಂದ್ ಐತಿ. 4 4 8 4 4 8 8 ಹರ್ಕೊಂಡ್ ನಮ್ಮ ಅಪ್ಪನ್ ಹೊಲದಾಗಿನ ಸಂಘ.
ನನ್ನ ಮುಂದ ನನ್ನ ಮೊಮ್ಮಗನ ಕೈ ಹಚ್ತೀನಿ. ಏ ನಾ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ. ಏನ್ ಮಾಡೋರ? ನಾಕ ನಾಕ ಎಂಟ ಹರ್ಕೋರ್ ನನ್ನ ಮೊಮ್ಮಗ.
ಡೈಲಾಗ್ ಫಸ್ಟ್ ನಾ ಹೊಡೆದಿನ, ಮುಗಿದ್ ಹೋತ ಹೊಡೆದ ಮೇಲೆ ಈ ಕಡೆ ಹೊಯ್ಕೊಂಡ್ ಕುಂದ್ರಿ ಇಲ್ಲೇ.
ಶಕ್ತಿ ನಿನ್ನಲ್ಲಿಲ್ಲ.
ಹೋಗ್ಲೆ ತಲಾಟಿ ಹೋಗ, ನಿನ್ನ ಮಗಳನ್ನ ಮಳ್ಳ ಮಾಡಿ ಸುಳ್ಳು ಹೇಳೆ ಇದ ರಂಗಭೂಮಿ ಒಳಗಾಕಿ ನಾ ತಾಳಿ ಕಟ್ಲಿಕ್ಕಂದ್ರ ನನ್ನ ಹೆಸರ ಮನ್ಮಥ ಅಂತ ಕರಿಬೇಡ.